ಒಟ್ಟು 142 ಅಂದ್ರೆ ಬರೋಬ್ಬರಿ 300 ಕೋಟಿ ಆಸ್ತಿ ಮುಟ್ಟುಗೋಲಾಗಿದೆ ಸರ್. ನಿಮ್ಮ ಮೊದಲು
ಏನು ಇಡಿಯನ್ನು ಏನು ಮೊದಲನೇ ಪ್ರಾರಂಭದಲ್ಲಿ ಬಂದಿರತಕ್ಕಂಥದ್ದು ಏನು ಫೈಂಡಿಂಗ್ಸ್ ಮೂಲಕ ನಿಮ್ಮೆಲ್ಲರಿಗೂ ಆ ಮಾಹಿತಿ ಬಂದಿದೆ. ನಾವು ಏನು ಮೊದಲಿಂದನೂ ಕೂಡ ನಾವು ನಮ್ಮ ನಿಲುವು, ಪಕ್ಷದ ನಿಲುವು ಇರ್ಬೋದು, ನಮ್ಮ ಮೈಸೂರಿನ ಭಾಜಪನ ನಿಲುವು ಇರ್ಬೋದು, ನನ್ನದೇ ಆದ ವೈಯಕ್ತಿಕ ನಿಲುವು ಇರ್ಬೋದು, ಮುಖ್ಯಮಂತ್ರಿಗಳು ತಮ್ಮ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಕಾರಣಕ್ಕಾಗಿ, ಈ ಒಂದು ಏನು ಹಗರಣ ಆಚೆ ಬಂದಿರೋ ಕಾರಣಕ್ಕಾಗಿ ತಮ್ಮದೇ ಆದ ತವರು ಕ್ಷೇತ್ರದಲ್ಲಿ ಒಂದು ಏನು ಮೈಸೂರಿನ ಅಭಿವೃದ್ಧಿಗೆ ಒಂದು ಇತಿಹಾಸ ಇರುವಂಥದ್ದು ಸಂಸ್ಥೆ MUDA, ಅಂಥ ಸಂಸ್ಥೆಯಲ್ಲಿ ಒಂದು ಹಗರಣ ನಡೆದಿರೋ ಕಾರಣಕ್ಕಾಗಿ ಅವರು ತಮ್ಮ ರಾಜೀನಾಮೆ ಕೊಟ್ಟು ಒಂದು ಫ್ರೀಯಾಗಿರುವಂಥದ್ದು, ಅವ್ರದ್ದು ಪ್ರಭಾವ ಇಲ್ಲದೆ ಇರುವಂಥದ್ದು ಒಂದು ಸಂಸ್ಥೆ ಮೂಲಕ ಇದು ತನಿಖೆ ಆಗಬೇಕಾಗಿ ನಾವು ಅಂದಿನ ಕಾಲದಲ್ಲಿ ಆಗ್ರಹಿಸ್ತಾ ಬಂದಿದ್ದೀವಿ. ಈ ಸಂಬಂಧಪಟ್ಟಿರುವಂಥದ್ದು ಇಡಿಗೂ ಕೂಡ ಈ ಕೇಸ್ ಬಂತು. ಯಾಕಂದರೆ ಅವರ ಒಂದು ಏನು ಅಲ್ಲಿ ಡಿಸ್ಪ್ರಪೋರ್ಷನೇಟ್ ಏನೋ ಸೈಟ್ಸ್ದು ವಿಚಾರ ಬಂದಾಗ ಅವ್ರಿಗೂ ಕೂಡ ಅದು ಬಂದಿತ್ತು. ಆ ಸಮಯದಲ್ಲಿ ಅವರು ಕೂಡ ಒಂದು ತನಿಖೆ ಮಾಡಿದ ನಂತರ ಇದು ಹಗರಣ ಏನಿದೆ ಅತಿ ದೊಡ್ಡದು ಅಂತ ಹೇಳಿ, ಅದು ಬರೀ ಈ ಏನು ಸಿದ್ದರಾಮಯ್ಯ ಅವರು 14 ಸೈಟ್ ಅಲ್ಲ, ಏನು 300 ಕೋಟಿಯಷ್ಟು ಹಗರಣ ಆಗಿರ್ಬೋದು. ನಂತರ ಏನು 142 ಏನು ಆಸ್ತಿ ಇದೆ, ಸ್ಥಿರಾಸ್ತಿಗಳನ್ನು ಏನೋ ಇದು ಇದಾಗಬೇಕಾಗಿರೋದು ಅವರು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಆಗ್ರಹಿಸೋದು ಮುಖ್ಯಮಂತ್ರಿಗೆ, ದಯವಿಟ್ಟು ಅದು ಒಂದು ಜವಾಬ್ದಾರಿಯುತ ಸ್ಥಾನ, ಇದು ಭಾಳ ಇಡೀ ರಾಜ್ಯದ ಒಂದು ಸಮಸ್ತ ಕನ್ನಡಿಗರ ಒಂದು ಪ್ರತಿನಿಧಿಸುವಂಥದ್ದು ಕರ್ತವ್ಯ ಇದೆ ಆ ಸ್ಥಾನಕ್ಕೆ. ಸೊ ಆ ನಿಟ್ಟಿನಲ್ಲಿ ಅವರು ರಾಜೀನಾಮೆ ಕೊಟ್ಟು ಈ ತನಿಖೆ ಮುಗಿಯೋವರೆಗೂ ಅವರು ರಾಜೀನಾಮೆ ಕೊಟ್ಟು ಆ ತನಿಖೆ ಏನು ವರದಿ ಬರುತ್ತೆ ಅದರ ಒಂದು ಆಧಾರ ಮೇಲೆ ಮುಂದುವರಿಲಿ ಅಂತ.
ಯಾಕೆಂದ್ರೆ ಈಗ ಇಡಿ ಕೊಟ್ಟಿರುವಂಥ ಪ್ರೆಸ್ ನೋಟಲ್ಲಿ 14 ಸೈಟು ಅಕ್ರಮ ಅನ್ನುವಂಥದ್ದನ್ನು ಕ್ಲಿಯರ್ ಮಾಡಿದ್ದಾರೆ. ಅಲ್ಲಿಗೆ ಒಂದು ಹಂತದ ತನಿಖೆ ಮುಗ್ದ ರೀತಿಯಲ್ಲಿ ಕಾಣ್ತಾ ಇದೆಯಲ್ಲ.
ತನಿಖೆ ಮುಗಿಯೋದು ಇನ್ನೂ ತನಿಖೆ ಮುಗ್ದಿರೋದು ಬರೀ ಇದು ಫೈಂಡಿಂಗ್ ಬಂದಿರೋದು, ಇನ್ನು ಮುಂದೆ ತನಿಖೆ ಆಗಬೇಕಾಗಿದೆ.
ಅಲ್ಲ, ಈ 14 ಸೈಟ್ಗಳ ವಿಚಾರ.
ಯಾವ ರೀತಿ ಅದು ಪಡ್ಕೊಂಡ್ರು ಅದು, ಮತ್ತು ಇದು ಆ 50-50 ಹೈಟ್ ನಿವೇಶನದಲ್ಲಿ ಯಾರ್ಯಾರು ಅಡ್ವಾಂಟೇಜ್ ತೊಗೊಂಡಿದ್ದಾರೆ ಇತ್ಯಾದಿ ಎಲ್ಲ ಭಾಳಷ್ಟು ಇದೆ ಅದು ತನಿಖೆ ಮಾಡೋದು, ಇದಕ್ಕೇನು ಅಂತ್ಯ ಇಲ್ಲ. ಹಿಂದೆನೂ ಸಹ ಅವರು ಸೈಟು ತಿರ್ಗಾ ಅದು ರಿಟರ್ನ್ ಮಾಡಿರೋ ಕಾರಣಕ್ಕಾಗಿ ತನಿಖೆ ಮುಗಿಯಲ್ಲ. ಏನೋ ತಪ್ಪಾಗಿದ್ರೆ ಸಂಪೂರ್ಣವಾದ ಒಂದು ತನಿಖೆ ಆಗಬೇಕಾಗಿದೆ. ಇಲ್ಲಿಗೆ ವಿಚಾರ ಏನೂ ಮುಗ್ದಿಲ್ಲ. ಮತ್ತು ಅವರು ಒಪ್ಕೊಂಡಿದ್ದಾರೆ, ಸೈಟು ಏನು ಪುನಃ ರಿಟರ್ನ್ ಮಾಡಿರೋ ನಂತರ ಅದು ಒಪ್ಕೊಂಡಿದ್ದಾರೆ, ಇಂಥ ಒಂದು ತಪ್ಪಾಗಿದೆ ಅಂತ, ಇಂಥ ಒಂದು ಹಗರಣ ನಡೆದಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ಮತ್ತು ಇವತ್ತು ನಡೀತಾ ಇರುವಂಥ ತನಿಖೆಯ ಒಂದು ದೃಷ್ಟಿಯಲ್ಲಿ ಅವ್ರು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೇವೆ.
ಈಗ ಬಿಜೆಪಿದು ಪುನಃ ಇನ್ನೊಂದು ರೌಂಡ್ ಹೋರಾಟ ಇರುತ್ತಾ? ಯಾಕಂದ್ರೆ ಈಗ ಇಡಿ ರಿಪೋರ್ಟ್ನ ಆಧಾರದ ಮೇಲೆ
ಪುನಃ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ, ಏನು ರೌಂಡ್ಗಳು ಏನಿಲ್ಲ, ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದೆ, ಕಾನೂನಾತ್ಮಕವಾಗಿ ಮುಂದುವರಿತಾ ಇದೆ. ಇಂದಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೌದು, ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿ ನಮ್ಮ ಪ್ರತಿಭಟನೆ ಇತ್ಯಾದಿಗಳು ನಡೀತದೆ. ಆದರೂ ಸಹ ಕಾನೂನಾತ್ಮಕವಾದ ಒಂದು ವರದಿಯ ಮೂಲಕ ಇದಕ್ಕೆ ಒಂದು ಅಂತ್ಯ ಬರುತ್ತೆ.
ಯಾಕಂದ್ರೆ ಸಿದ್ದರಾಮಯ್ಯನವರು ಈಗಲೂ ಹೇಳ್ತಾ ಇರುವಂಥದ್ದು ಇದು ರಾಜಕೀಯ ಷಡ್ಯಂತ್ರ, ರಾಜಕೀಯ ಷಡ್ಯಂತ್ರದ ಫಲ ಅಷ್ಟೇ ಅನ್ನುವಂಥದ್ದು ಈಗಲೂ ಅವರು.
ಅದು ನಿಜ ಅಂದರೆ ಅವರು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಲಿ. ಇಂಥ ಒಂದು ಫ್ರೀ ಆಗಿರುವಂಥದ್ದು ಓಪನ್ ಸೋರ್ಸಲ್ಲಿ ಅವರ ತನಿಖೆ ಮೂಲಕ ಅವರ ಇದು ಏನು ಅದು ಸ್ಪಷ್ಟವಾಗಿ ಬರಲಿ ಅವರ ಹೇಳಿಕೆ.
ಅಂದ್ರೆ ತಾವು ಹೇಳ್ತಾರೆ ನೈತಿಕ ಹೊಣೆ ಹೊರಬೇಕು ಅಂತ.
ನೈತಿಕ ಹೊಣೆ ಹೊರಬೇಕಂದ್ರೆ ಅವರು ಇಂಥ ಒಂದು ವರದಿಯ ಮೂಲಕ ಅದು ಬರಬೇಕಾಗಿದೆ. ಯಾವುದೇ ಇದ್ರೆ ನಾವು ಎಲ್ಲ ಕೂಡ ನಾವು ಕ್ಲೇಮ್ ಮಾಡ್ಕೋಬೋದು, ಆದರೆ ಅಧಿಕೃತವಾದ ಒಂದು ನ್ಯಾಯಾಲಯ ಅಥವಾ ಒಂದು CBI ಅಥವಾ ಒಂದು ED ಮೂಲಕ ನಿಮಗೆ ನೀವು ಇನ್ನೋಸೆಂಟ್ ಆಗಿದ್ದೀರಾ ಅಂತ ಅವರು ಸ್ಪಷ್ಟವಾಗಿ ಹೇಳಬೇಕಾಗಿದೆ.
ಸರ್, ಈಗ MUDA ಕ್ಲೀನ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಸರ್. ಯಾಕೆ ಈ 140 ಆಸ್ತಿ ಜಪ್ತಿಯಾಗಿದೆ, MUDA ಕ್ಲೀನ್ ಆಗಬೇಕು.
ಇದು ಈಗಾಗಲೇ ಹೇಳಿದರು, ಮೊದಲನೇ ಹಂತ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಪ್ರಕ್ರಿಯೆ, ಎಷ್ಟು ಸುಲಭವಾಗಿ ಆಗೋದಿಲ್ಲ. ಮತ್ತು ಅನೇಕ ದಶಕಗಳಿಂದ ಇಂಥ ಒಂದು ಷಡ್ಯಂತ್ರ ಇರ್ಬೋದು, ಇಂಥ ಒಂದು ಭ್ರಷ್ಟ ಏನು ಬೆಳವಣಿಗೆಯನ್ನು ನೀವು ನೋಡ್ತಾ ಬಂದಿದ್ದೀವಿ ನಮ್ಮ ಮೂಡಾದಲ್ಲಿ. ಸೊ ಇದಕ್ಕಾಗಿ ಅದನ್ನ ಪೂರ್ತಿ ಕ್ಲೀನಪ್ ಮಾಡೋಕ್ಕೆ ಒಂದಷ್ಟು ವರ್ಷಗಳು ಆಗುತ್ತೆ. ಆದರೆ ಕೆಲವು ಏನು ನಿರ್ದೇಶನಗಳು ತಗೊಂಡಿದ್ದಾರೆ, ಅದು ನಾವು ಸ್ವಾಗತ ಮಾಡ್ತೀವಿ. ಅಂತ್ಯಕ್ಕೆ ಏನು ಸೈಟ್ಗಳು, ಬಡಾವಣೆಗಳು, ಇದು ಸಂಬಂಧಪಟ್ಟಿರುವಂಥದ್ದು ಸ್ಥಳೀಯ ಏನು ಪಟ್ಟಣ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಅಥವಾ ನಮ್ಮ ಇಡೀ MCCಗೆ ಏನು ಆ ಬಡಾವಣೆಗಳು ಕೊಡ್ತಾ ಇರೋದು, ಅದು ಸ್ವಾಗತ ಮಾಡ್ತೀವಿ. ಆದರೂ ಸಹ ಅದು ಇಲ್ಲಿಗೆ ಅಂತ್ಯ ಅಲ್ಲ, ಇನ್ನು ಅದರ ಅಭಿವೃದ್ಧಿ ಆಗಬೇಕಾಗಿದೆ. ಅಭಿವೃದ್ಧಿ ಲೆಕ್ಕದಲ್ಲಿ ಕೆಲವು ಹಿನ್ನಡೆ ಆಗಿದ್ದಾವೆ. ಅಲ್ಲಿ MUDA ಕಲೆಕ್ಟ್ ಮಾಡಿರುವಂಥದ್ದು ಸೆಸ್ಸು ಇರ್ಬೋದು, ಅದು ಕೂಡ ಅದನ್ನ ಉಪಯೋಗಿಸಿಲ್ಲ. ಬರೀ ಒಂದು ಏನು ನಮ್ಮ ಬೋರ್ವೆಲ್ ಇದು ನಿರ್ಮಾಣ ಮಾಡಿದ ನಂತರ ಅವರು ಸೈಟನ್ನು ಕೊಟ್ಟಿದ್ದಾರೆ. ಅಲ್ಲಿ UGD ಇಲ್ಲ, ವಿದ್ಯುತ್ ಇಲ್ಲ, ಇತ್ಯಾದಿ ಎಲ್ಲ ಇಲ್ಲ. ಸೊ ಇದು ಕ್ಲೀನಪ್ ಮಾಡೋದು ಭಾಳ ಒಂದು ಸಮಯ ಆಗುತ್ತೆ. ಮತ್ತು ಅದು ನಮ್ಮ ಅಲ್ಲಿ ಸಂಗ್ರಹಿಸಿರುವಂಥದ್ದು ಸೆಸ್ಸು ಕೂಡ ಎಲ್ಲಿ ಹೋಗಿದೆ ಅಂತ ನಾವು ಪ್ರಶ್ನೆ ಮಾಡಲೇಬೇಕು. ಯಾಕಂದರೆ ಸ್ಥಳೀಯರು ಆ ಸೆಸ್ ಕಟ್ಟಿರೋದು ಇಂಥ ಸೌಲಭ್ಯಗಳು ಕೊಡೋದಕ್ಕೆ. ಸೊ ಅದು ಕೂಡ ನಾವು ಒಂದು ತನಿಖೆ ಆಗಬೇಕಾಗಿದೆ.
ಸರ್, ಈಗ ಸರ್
ಸರ್, ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ನಿನ್ನೆ ರಾಜ್ಯಾಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ ಸರ್. ನಿಮ್ಮ ಅಭಿಪ್ರಾಯ?
ಅವರ ಏನು ಹಿಂದಿನ ಒಂದು 3-4 ತಿಂಗಳಿಂದ ಏನೇನು ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಇಲ್ಲಿ ಕಾರ್ಯಕರ್ತರು ಅದು ಇಷ್ಟಪಟ್ಟಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ. ಅವರು ಮಾಜಿ ಸಂಸದರಾಗಿ ಅದು ಕೂಡ ಒಂದು ಗೌರವ ಇದೆ ಆ ಸ್ಥಾನಕ್ಕೆ. ಪಕ್ಷದ ಒಂದು ಚೌಕಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕಾಗಿದೆ. ನಾವು ಕೂಡ ಸಂಸದರಾಗಿ ಪಕ್ಷದ ನಿಲುವು ಮೂಲಕ ಪಕ್ಷದ ಒಂದು ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕಾಗಿದೆ. ಅದು ಭಾಳ ಸ್ಪಷ್ಟವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಕಾರ್ಯಕರ್ತರು ನೋವು ಆಗೇ ಆಗುತ್ತೆ. ಯಾಕಂದರೆ ಅವರು ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತಿರುವಂಥದ್ದು ಅವ್ರಿಗೆ ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾಗಿ. ನಾವು ರಾಜ್ಯದಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದೀವಿ. ಅಧಿಕಾರ ಇಲ್ಲದೇ ಇರೋ ಸಮಯದಲ್ಲಿ ಇಂಥ ಒಂದು ಏನು ಒಗ್ಗಟ್ಟು ಪ್ರದರ್ಶನ ಆಗಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಈ ಕಾರ್ಯಕರ್ತರು ಇಂಥ ಬೇಡಿಕೆಎಲ್ಲ ಕೊಟ್ಟಿದ್ದಾರೆ. ಮೇಲ್ ಏನು ನಮ್ಮ ರಾಜ್ಯ ಅಧ್ಯಕ್ಷರು ಇರ್ಬೋದು, ಆ ಒಂದು ನಾಯಕರು ಇರ್ಬೋದು, ಅವರು ತೀರ್ಮಾನ ತಗೋತಾರೆ.
ಸರ್ ಈಗ ಬೆಂಗಳೂರು
ಪಕ್ಷಕ್ಕೆ ಮುಜುಗರ ಏನೋ ಉಂಟಾಗಿದೆ ಸರ್ ಅವರು?
ನೋಡಿ, ನಾವು ಎಲ್ಲ ಏಕತೆಗಾಗಿ ನಾವು ಎಲ್ಲರಲ್ಲೂ ಮನವಿ ಮಾಡೋದು, ಅವರು ವಿನಂತಿ ಮಾಡೋದು ಯಾವಾಗಲೂ ಸಹ, ಇವತ್ತುವರೆಗೂ ಸಹ ನಾವು ಯಾರೇ ಇರಲಿ, ಪ್ರತಾಪ್ ಸಿಂಹ ಒಬ್ಬರೇ ಅಲ್ಲ, ಯಾರೇ ಇರಲಿ, ಅವ್ರ ಜೊತೆ ಕೂತ್ಕೊಂಡು ಏನೇ ಸಮಸ್ಯೆ ಇದ್ದರೆ ಅದು ಬಗೆಹರಿಸ್ಬಿಟ್ಟು ನಾವು ಒಗ್ಗಟ್ಟಾಗಿ ಮುಂದುವರಿಯುವಂಥದ್ದು ನಾವೆಲ್ಲರೂ ಯಾವತ್ತೂ ಹೇಳೋದು. ಅದೇ ರೀತಿ ನಾವು ಸಹ ಮೈಸೂರಲ್ಲಿ ಮುಂದುವರಿತೀವಿ.
ಸರ್, ಈಗ ಬೆಂಗಳೂರು ಪ್ಯಾಲೇಸ್ ರಸ್ತೆ TDR ವಿಚಾರವಾಗಿ ಸುಪ್ರೀಂ ಕೋರ್ಟ್ಲಿ ಅರ್ಜಿ ಹಾಕೋಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಆಗಿದೆ ಸರ್.
ನಮ್ಮ ಅರಮನೆ ವಿಚಾರದಲ್ಲಿ ನಾನು ಆಗಲೇ ಹೇಳಿದ್ದೀನಿ, ಅದು ಕಾನೂನಾತ್ಮಕವಾಗಿ ಮುಂದುವರಿಯುತ್ತೆ. ನಾನೇನು ಈ ಸಂಸದರ ದೃಷ್ಟಿಯಲ್ಲಿ ಅದಕ್ಕೇನು ನಾನು ಭಾಗವಹಿಸೋದಿಲ್ಲ. ನಮ್ಮ ತಾಯಿಯವರು ಅರಮನೆ ಕಚೇರಿ ಏನಿದೆ ಅದಕ್ಕೆ ಅವರು ನಿರ್ಣಯ ತಗೋತಾರೆ, ಅದೇ ರೀತಿ ಅದು ಮುಂದುವರಿಯುತ್ತೆ.
ಅಲ್ಲ, ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ್ಲೇ ಆ ವಿಚಾರ ಟ್ರಿಗರ್ ಆಗುವಂಥದ್ದು.
ಅಂದ್ರೆ ಹೋರಾಟ
ಅರಮನೆ ಇದು ಸಮಸ್ಯೆಗಳು ಜಾಸ್ತಿ ನೀವು ಗಮನ ಹರಿಸ್ತಾ ಇರೋ ಕಾರಣಕ್ಕಾಗಿ ನಾವು ಕೂಡ ಇದು ರಾಜಕೀಯ ದೃಷ್ಟಿ, ರಾಜಕೀಯ ಒಂದು ವೃತ್ತಿಜೀವನ ಶುರುವಾಗಿದ ನಂತರ ಇದು ನಿರಂತರವಾಗಿ ನಡೀತಾ ಇರೋದು. ಇದೇನು ನಾವು ಸಂಸದರಾಗಿರೋ ಕಾರಣಕ್ಕಾಗಿ ಅವರು ಜಾಸ್ತಿ ಮಾಡ್ತಾ ಇದ್ದಾರೋ ಕಡಿಮೆ ಮಾಡ್ತಾ ಇರೋದು ಅಂತ ನಮಗೆ ನಿಜಕ್ಕೂ ಏನು ಆ ರೀತಿಯ ಏನು ನಿಲುವಿಲ್ಲ. ಆದರೂ ಸಹ ಇದು ನಿರಂತರವಾಗಿ ಇಂಥ ಒಂದು ಕೇಸ್ಗಳು ಬರ್ತಾ ಇರುತ್ತೆ. ಸರ್ಕಾರದಿಂದ ನಮ್ಮ ವಿರುದ್ಧವಾಗಿ ಇಂಥ ಒಂದು ಏನು ನ್ಯಾಯಾಲಯದಲ್ಲಿರ್ಬೋದು, ಇಂಥ ಒಂದು ಏನು ನಮ್ಮ ಆಸ್ತಿಯನ್ನು ಅವರು ಸರ್ಕಾರಿ ಆಸ್ತಿ ಅಂತ ಕ್ಲೇಮ್ ಮಾಡುವಂಥದ್ದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಬಂದಾಗಲೇ ಈ ಥರ ಜಾಸ್ತಿ ಆಗುತ್ತೆ ಅಂತ ತಮಗೆ ಇದೆಯಾ ಅಥವಾ ಎಲ್ಲ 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 ಗೌರ್ಮೆಂಟ್ಗಳು ಆ ಥರ ಮಾಡಿದ್ದಾರೆ?
ಆ ಥರ ಏನಿಲ್ಲ. ಶುರುವಾಗಿದ್ದು 90ಸಲ್ಲಿ. ಇದು ಮುಖ್ಯಮಂತ್ರಿ ಅವರು ಆವಾಗ JDSಲ್ಲಿದ್ದರು. ಅವರೇ ಈ ಏನು ಎರಡು ಭೂ ಏನು ಅಕ್ವಿಸಿಷನ್ ಆ್ಯಕ್ಟ್ಗಳು, ಮೈಸೂರು ಅರಮನೆ ಇರ್ಬೋದು, ಬೆಂಗಳೂರು ಅರಮನೆ ಇರ್ಬೋದು, ಅವರೇ ರಚನೆ ಮಾಡಿದ್ದು ಅಂತ ಎಲ್ಲರಿಗೂ ಗೊತ್ತಿದೆ. ಅಲ್ಲಿಗೆ ಅದು ನಿರಂತರವಾಗಿ ನಡೀತಾ ಇದೆ. ಒಂದೊಂದು ಸರ್ಕಾರ ಬಂದಾಗ ಅದು ಒಂದು ಸ್ವಲ್ಪ ಪರಿಹರಿಸಲಾಗ್ತಾಯಿತ್ತು, ಒಂದು ಸ್ವಲ್ಪ ಹಿನ್ನಡೆನೂ ಆಗ್ತಾಯಿತ್ತು. ಆದರೂ ಸಹ ನ್ಯಾಯಾಲಯದಲ್ಲಿ ಭಾಳ ಸ್ಪಷ್ಟವಾಗಿದೆ ಆದೇಶ, ಈ TDR ಕೊಡಲೇಬೇಕು ಅಂತ. ಅವರು ಅದೇನಾದರೂ ಅವರ ಏನು ನಿಲುವಿದೆ ಅವರು ತೀರ್ಮಾನ ಮಾಡ್ಕೊಂಡು ಅವ್ರು ಮುಂದುವರಿತಾರೆ. ಅದೆಲ್ಲನೂ ಕೂಡ ನಮಗೆ ಆದೇಶ ಬರೋದು, ನಮಗೆ ನಿರ್ದೇಶನ ಬರೋದು ನಮ್ಮ ಕೋರ್ಟಿಂದಾನೇ, ಸುಪ್ರೀಂ ಕೋರ್ಟಿಂದ.
ಅಲ್ಲ, ಅರಮನೆಯವ್ರು ಟಾರ್ಗೆಟ್ ಆಗ್ತಾ ಇದ್ದಾರೆ.
ಇದೇನು ನಾನು ಬಂದಿರೋ ಕಾರಣಕ್ಕಾಗಿ ಅದು ಟಾರ್ಗೆಟ್ ಆಗ್ತಾ ಇಲ್ಲ. ಇದು ನಿರಂತರವಾಗಿ 25-30 ವರ್ಷದಿಂದ ಆಗ್ತಾ ಇರುವಂಥದ್ದು.
Thank you.
Thank you sir. Nagendra bite.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.